ನಮಸ್ಕಾರ ಸ್ನೇಹಿತರೆ, ನಾನು narasareddy patil. ಬನ್ನಿ ನಾವು ಇವತ್ತು ಒಳ್ಳೆಯದನ್ನ ಕೇಳೋಣ. ಪ್ರಿಯ ಸ್ನೇಹಿತರೆ, ಈಗ ಒಂದು 4 ಜನರ ಸ್ನೇಹಿತರ ಒಂದು ತಂಡವಿತ್ತು. ಅಲ್ಲಿ ಒಬ್ಬೊಬ್ಬರು ತುಂಬಾನೇ ಪ್ರೀತಿಯಿಂದ ಸ್ನೇಹದಿಂದ ಆ 4 ಜನರು ಜೀವಿಸ್ತಾ ಇದ್ರು. ಆದರೆ ಯಾವುದೋ ಕಾರಣಕ್ಕೆ ಆ 4 ಜನ ಸ್ನೇಹಿತರ ಒಂದು ತಂಡದಲ್ಲಿ ಒಬ್ಬ ಗೆಳೆಯನ ಕೊಲೆಯಾಗಿತ್ತು ಊರ ಹೊರಗಿನ ಒಂದು ಕಾಡಿನಲ್ಲಿ. ಈ ವಿಚಾರ ಆ ಉಳಿದ ಮೂವರು ಸ್ನೇಹಿತರಿಗೆ ತಿಳಿಯಿತು, ಈಗ ಸ್ನೇಹಿತನ ಕೊಲೆಯಾಗಿದೆ ಅಂತ ಹೇಳಿ. ಹಾಗಾಗಿ ಆ ಸ್ನೇಹಿತನನ್ನು ನೋಡ್ಬೇಕು, ಆ ಕೊಲೆಯಾದ ಜಾಗಕ್ಕೆ ಹೋಗ್ಬೇಕಂತೇಳಿ ಮೂವರು ನಿರ್ಧರಿಸಿ ಆ ಜಾಗಕ್ಕೆ ಹೊರಟು ಹೋದ್ರು. ಆ ಸ್ನೇಹಿತನ ಕೊಲೆಯಾದ ಜಾಗದಲ್ಲಿ ಆ ಜಾಗವನ್ನು ನೋಡ್ತಾರೆ. ಅಲ್ಲಿ ಸ್ನೇಹಿತ ಸತ್ತು ಬಿದ್ದಿದ್ದಾನೆ. ಆ ಸತ್ತ ಪಕ್ಕದಲ್ಲಿ ಕಣ್ಣಳತೆಯ ದೂರದಲ್ಲಿ ಒಂದು ದೊಡ್ಡ ದೊಡ್ಡದಾಗಿರ್ತಕ್ಕಂಥ 3 ಪೆಟ್ಟಿಗೆಗಳು ಇದ್ವು. ಇವರಿಗೆ ಆ ಪೆಟ್ಟಿಗೆಗಳು ಆಕರ್ಷಿತವಾಗಿ ಕಂಡು ಅದರಲ್ಲಿ ಏನಿರ್ಬೋದು ಅಂತೇಳಿ ಸ್ನೇಹಿತರು ಆ ಪೆಟ್ಟಿಗೆಯನ್ನು ತೆಗೆದು ನೋಡ್ತಾರೆ. ಅದರಲ್ಲಿ ಬಂಗಾರವಿತ್ತು, ವಜ್ರಗಳ ಅರಳುಗಳಿದ್ದುವು, ಹೀಗೆ ಬೆಲೆ ಬಾಳ್ತಕ್ಕಂಥ ವಸ್ತುಗಳಿಂದ ಕೂಡಿರ್ತಕ್ಕಂಥ 3 ಪೆಟ್ಟಿಗೆಗಳು ಸಿಕ್ಕವು. ಆಗ ಈ ಸ್ನೇಹಿತರಿಗೆ ಈ ಗೆಳೆಯರ ಗುಂಪಿಗೆ ಆಸೆ ಹುಟ್ಟಿತು, ಈಗಾದ್ರೂ ಮಾಡಿ ಇವುಗಳನ್ನು ಮನೆಗೆ ಎತ್ಕೊಂಡು ಹೋಗ್ಬೇಕು ಅಂತೇಳಿ ಆಸೆ ಆಯಿತು. ಆದರೆ ಈಗ ಹಗಲು ಹೊತ್ತಿದೆ, ಎಲ್ಲರೂ ಜನ ನೋಡ್ತಾರೆ, ಈ ಪೆಟ್ಟಿಗೆಯಲ್ಲಿ ಏನಿದಾವೆ ಅಂತೇಳಿ ಏನಾದರೂ ತೆಗೆದು ನೋಡಿದ್ರೆ ಮತ್ತೆ ಎಲ್ಲ ಊರಿನ ಜನರು ಅವುಗಳನ್ನು ತೆಗೆದುಕೊಳ್ತಾರೆ, ಇಲ್ಲವೇ ನಮ್ಮನ್ನು ಪೊಲೀಸರಿಗೆ ಒಪ್ಪಿಸ್ಬೋದು ಅಂತೇಳಿ ಆ ಸ್ನೇಹಿತರಿಗೆ ಅನುಮಾನ ಬರಲಿಕ್ಕೆ ಪ್ರಾರಂಭವಾಯಿತು. ಹಾಗಾಗಿ ಅವ್ರೇನು ಮಾಡಿದ್ರು ಅಂದರೆ, ರಾತ್ರಿ ಹೊತ್ತಾಗೋವರೆಗೂ ಇಲ್ಲೇ ಇರೋಣ, ಎಲ್ಲರೂ ಮಲಗಿದ ನಂತರ ನಾವು ಈ ಪೆಟ್ಟಿಗೆಗಳನ್ನು ಎತ್ಕೊಂಡು ಹೋಗೋಣ ಅಂತೇಳಿ ನಿರ್ಧರಿಸಿದರು. ಆಗ ಸ್ವಲ್ಪ ಹೊತ್ತು ಆದ ನಂತರ ಮಧ್ಯಾಹ್ನದ ಹೊತ್ತು ಹಶ್ವೆ ಆಯಿತು ಇವರಿಗೆ. ಎಲ್ಲರೂ ಸ್ನೇಹಿತರು ಹಶ್ವೆ ಆಗಿದೆ ಅಂತ ಮಾತಾಡ್ಕೊಳ್ತಾ ಇದ್ರು, ಬಾಯಾರಿಕೆ ಆಯಿತು. ಹಾಗಾಗಿ ಆ ಕೊನೆಯ ಒಬ್ಬ ಗೆಳೆಯನನ್ನ, ಅದರಲ್ಲಿ ಆ ಸ್ನೇಹಿತರ ತಂಡದಲ್ಲಿ ಇರ್ತಕ್ಕಂಥ ಒಬ್ಬ ಚಿಕ್ಕ ಗೆಳೆಯನನ್ನ, ವಯಸ್ಸಿನಲ್ಲಿ ಚಿಕ್ಕವನಿರೋವನನ್ನ ಅವನನ್ನು ಕರೆದು ಏನು ಹೇಳಿದ್ರು ಅಂತಂದರೆ, ನೀನು ಸಿಟಿ ಒಳಗೆ ಹೋಗಿ, ನಗರಕ್ಕೆ ಹೋಗಿ ತಿನ್ನಲಿಕ್ಕೆ ಆಹಾರ ಮತ್ತು ಕುಡಿಲಿಕ್ಕೆ ಮದ್ಯವನ್ನು ತೆಗೆದುಕೊಂಡು ಬಾ ಅಂತೇಳಿ ಅವನಿಗೆ ಹೇಳಿದರು. ಅವನು ಖುಷಿಯಿಂದ ಹೋಗಿ ಸಾಯಂಕಾಲದ ಹೊತ್ತಿಗಾಗಿ ಕಾಯೋ ಸಂದರ್ಭ ಇದೆ, ಅದನ್ನು ಪೆಟ್ಟಿಗೆಗಳನ್ನು ತೆಗೆದುಕೊಂಡು ಹೋಗ್ಬೇಕು, ಅದಕ್ಕಾಗಿ ನಾವು ಶಕ್ತಿಯುತವಾಗಿರಬೇಕು ಅಂತೇಳಿ ಆಹಾರ ತರಲಿಕ್ಕೆ ಅಂತೇಳಿ ನಗರ ಪ್ರದೇಶಕ್ಕೆ ಹೋದ. ಅಲ್ಲಿ ಆಹಾರವನ್ನು ಅವನು ಹೋಟೆಲ್ನಲ್ಲಿ ಆಹಾರವನ್ನು ಸೇವಿಸಿದ, ಅದರ ಜೊತೆಗೆ ಮದ್ಯವನ್ನು ಕುಡಿಲಿಕ್ಕೆ ಮದ್ಯವನ್ನು ತೆಗೆದುಕೊಂಡ. ಅದಾದ ನಂತರ ಅವನು ಯಥಾಪ್ರಕಾರವಾಗಿ ಕಾಡಿನ ಮಧ್ಯೆ ಗೆಳೆಯರ ತಂಡವನ್ನು ಸೇರಿಕೊಂಡ. ಇವನು ಯಾವಾಗ ನಗರಕ್ಕೆ ಆಹಾರವನ್ನು ತರಲಿಕ್ಕೆ ಹೋಗಿದ್ನೋ ಆ ಸಂದರ್ಭದಲ್ಲಿ ಇನ್ನು ಉಳಿದ ಇಬ್ಬರು ಸ್ನೇಹಿತರು ಹೇಗಾದರೂ ಮಾಡಿ ಆ ಪೆಟ್ಟಿಗೆಗಳಿದಾವಲ್ಲ, ಆ ಪೆಟ್ಟಿಗೆಗಳನ್ನು ನಾವೇ ಹಂಚ್ಕೊಳ್ಳೋಣ, ಈಗ ಒಬ್ಬ ಗೆಳೆಯನನ್ನ, ಆ ಬರುವ ಗೆಳೆಯನನ್ನ ಏನಿದ್ದಾನೆ ಚಿಕ್ಕವನು, ಹೇಗಾದರೂ ಮಾಡಿ ಅವನ್ನ ಕೊಂದು ಬಿಡೋಣ, ನಾವಿಬ್ಬರು ಈ ಪೆಟ್ಟಿಗೆಗಳಿರ್ತಕ್ಕಂಥ ಸಂಪತ್ತನ್ನು ಹಂಚ್ಕೊಂಡು ಬಿಡೋಣ ಅಂತೇಳಿ ಮಾತಾಡ್ಕೊಂಡ್ರು. ಆ ಗೆಳೆಯನ ಬರೋಕೆಗಾಗಿ ಕಾಯ್ತಾ ಇದ್ರು, ಪ್ಲಾನ್ ಹಾಕಿದ್ರು, ಹೊಂಚು ಮಾಡಿದ್ರು. ಆಗ ಆ ಗೆಳೆಯ, ಅವನಿಗೇನು ಗೊತ್ತಿರಲಿಲ್ಲ, ಗೆಳೆಯ ಯಥಾಪ್ರಕಾರವಾಗಿ ಗೆಳೆಯ ಬಂದ, ಆಹಾರವನ್ನು ತಂದಿದ್ದೀನಿ ಅಂತ ಖುಷಿ ಖುಷಿಯಾಗಿ ಆಹಾರವನ್ನು ಮುಂದಿಟ್ಟ, ಮದ್ಯಪಾನವನ್ನು ಮುಂದಿಟ್ಟ. ಆಗ ಇನ್ನೇನು ತಿನ್ರಿ ಅಂತ ಹೇಳ್ದ.
ನೀನು ತಿನ್ನು ಅಂತ ಹೇಳಿ ಅವರು ಹೇಳಿದರು ಇಬ್ಬರು ಗೆಳೆಯರು. ತಿನ್ನೋ ಹೊತ್ತಲ್ಲೇ ಕೊಲೆ ಮಾಡಬೇಕು ಅಂತ ಅವ್ರ ಪ್ಲಾನ್ ಆಗಿತ್ತು. ಆದರೆ ಅವನು ಹೇಳ್ತಾನೆ, ಇಲ್ಲ ನಾನು ಹೋಟೆಲಲ್ಲೇ ತಿಂದು ಬಂದಿದ್ದೀನಿ, ನನಗೆ ತುಂಬ ಹಸಿವಾಗಿತ್ತು, ಹೋಟೆಲಲ್ಲಿ ತಿಂದು ಬಂದಿದ್ದೀನಿ, ಅದಕ್ಕಾಗಿ ನೀವೇ ತಿನ್ರಿ ಅಂತೇಳಿ ಇಬ್ಬರಿಗೆ ತಂದಿದ್ದೀನಿ ಅಂತೇಳಿ ಅವನು ಅವರಿಗೆ ತಿನ್ಲಿಕ್ಕೆ ಹೇಳ್ತಾನೆ. ಇನ್ನೇನು ಇವನು ಯಥಾ ಪ್ರಕಾರವಾಗಿ ಸುಮ್ಮನೆ ಏನೋ ಆಲೋಚನೆ ಮಾಡ್ತಾ ಕೂತಿದ್ದ. ಅವರು ಇಬ್ಬರು ಇವನ ಮೇಲೆ ಒಂದು ಕಲ್ಲನ್ನು ಎಸೆದು ಒಬ್ಬರು ಕೈ ಹಿಡ್ಕೊಂಡು ಅವನ ತಲೆಯ ಮೇಲೆ ಒಂದು ಕಲ್ಲನ್ನು ಎತ್ತಿ ಹಾಕಿ ಅವನನ್ನು ಕೊಲೆ ಮಾಡ್ತಾರೆ. ಕೊಲೆ ಆದ ನಂತರ ಅವರಿಗೆ ತುಂಬ ಹಸಿವಾಗಿತ್ತು, ಬಾಯಾರಿಕೆ ಆಗಿತ್ತು. ಹಾಗಾಗಿ ತಂದಿದ್ದ ಆಹಾರವನ್ನು ಇವರು ಉಳಿದ ಇಬ್ಬರು ಸ್ನೇಹಿತರು ಆಹಾರವನ್ನು ಮತ್ತು ಮದ್ಯವನ್ನು ಸೇವಿಸ್ತಾರೆ. ಸೇವಿಸಿದ ಕೆಲವೇ ಕ್ಷಣಗಳಲ್ಲಿ ಇಬ್ಬರು ಸತ್ತೋಗ್ತಾರೆ. ಕಾರಣ ಇಷ್ಟೇ, ಏನು ನಗರ ಪ್ರದೇಶಕ್ಕೇನು ಹೋಗಿದ್ದ, ಹೋಟೆಲ್ಗೆ ಹೋಗಿದ್ದ ಏನು ಊಟ ತರಲಿಕ್ಕೆ ಅಂತೇಳಿ ಆ ಗೆಳೆಯ ಇವರಿಬ್ಬರನ್ನೂ ಕೊಲೆ ಮಾಡ್ತಕ್ಕಂಥ ಯೋಜನೆಯನ್ನು ಹಾಕಿದ್ದ. ಅವನು ತಂದ ಆಹಾರದಲ್ಲಿ ವಿಷ ಬೆರೆಸಿದ್ದ, ಮದ್ಯಪಾನದಲ್ಲೂ ವಿಷ ಬೆರೆಸಿದ್ದ. ಇವನನ್ನು ಕೊಲೆ ಮಾಡಿದರು. ಆದರೆ ಆ ಒಂದು ಗೆಳೆಯ, ಒಬ್ಬ ಗೆಳೆಯ ಏನು ಹೋಟೆಲ್ಗೆ ಹೋಗಿ ಊಟ ತಂದಿದ್ನೋ ಅವನು ಈ ಆಹಾರದಲ್ಲಿ ವಿಷ ಬೆರೆಸಿದ್ದ. ಅದನ್ನು ತಿಂದ ಇಬ್ಬರು ಗೆಳೆಯರು ಸತ್ತೋದ್ರು. ಇಲ್ಲಿ ಅಂದರೆ ಒಂದನ್ನು ಪಡೆಯುವುದಕ್ಕಾಗಿ ಅತಿಯಾಸೆ ಮಾಡಿದರು, ಸಿಕ್ಕದರಲ್ಲಿ ಸಂತೃಪ್ತಿ ಇರಲಿಲ್ಲ. ಹಾಗಾಗಿ ಅತಿ ಹೆಚ್ಚು ಪಡಿಬೇಕು ಎನ್ನುವ ಆಸೆ ಅವರ ಮೂವರ ಜೀವವನ್ನು ತೆಗೀತು. ಇಲ್ಲಿ ಮೂವರು ಗೆಳೆಯರು ಸತ್ತೋದ್ರು. ಇಲ್ಲಿ ಈ ಕಥೆಯ ಮುಖಾಂತರವಾಗಿ ಅತಿ ಆಸೆ ದುಃಖಕ್ಕೆ ಮೂಲ. ಸಿಕ್ಕಿದ್ದರಲ್ಲಿ ಸಂತೋಷ ಪಡೋ ಬದಲು ಅತಿ ಆಸೆ, ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಅನ್ನೋ ಅತಿ ಆಸೆಗೆ ಹೋಗಿ ಇದ್ದದ್ದನ್ನು ಕಳ್ಕೊಳ್ಳುವ ಸ್ನೇಹಿತರು, ಕಳ್ಕೊಂಡ ಸ್ನೇಹಿತರು ಇಲ್ಲಿ ಎಲ್ಲರೂ ಪ್ರಾಣವನ್ನು ಕಳ್ಕೊಂಡ್ರು. ಈ ಕಥೆಯಿಂದ ನಮಗೆ ತಿಳ್ತಕ್ಕಂಥ ಪ್ರಮುಖ ಅಂಶ ಏನು ಅನ್ನೋದಾದರೆ, ಪ್ರಿಯ ಸ್ನೇಹಿತರೆ, ದೇವರು ನಮಗೇನೇನು ಕೊಟ್ಟಿದ್ದಾನೆ ಅದರಲ್ಲಿ ಇರುವುದರಲ್ಲಿ ಸಂತೋಷವನ್ನು ಕಾಣೋಣ. ಯಾವುದು ಇಲ್ಲ ಅದಕ್ಕಾಗಿ ಅನ್ಯ ಮಾರ್ಗಗಳ ಮುಖಾಂತರವಾಗಿ ಏನಾದರೂ ನಾವು ಸುಖವನ್ನು ಕಂಡುಕೊಳ್ಳಿಕ್ಕೆ ಏನಾದರೂ ಪ್ರಯತ್ನ ಪಟ್ಟರೆ ಅದರಿಂದ ಸುಖಕ್ಕಿಂತ ಹೊರತು ಅದರಲ್ಲಿ ನರಕವೇ ಜಾಸ್ತಿ, ಅಂದರೆ ಕಷ್ಟವೇ ಜಾಸ್ತಿ. ಅನ್ಯ ಮಾರ್ಗಗಳ ಮುಖಾಂತರ ಸುಖವನ್ನು ಪಡೆಯೋದು ಅದೇನು ಶಾಶ್ವತ ಸುಖವನ್ನು ನೀಡೋದಿಲ್ಲ. ಅದಕ್ಕಾಗಿ ಸನ್ಮಾರ್ಗದಲ್ಲಿ ಸತ್ಯ ಮಾರ್ಗದಲ್ಲಿ ಸಿಕ್ಕ ಒಂದಿಷ್ಟಾದರೂ ಏನೇ ಸಿಕ್ಕಿರ್ಬೋದು ಅದರಲ್ಲಿ ಸಂತೃಪ್ತಿ ಕಾಣುವ ಒಂದು ಮನಸ್ಥಿತಿ ನಮ್ಮಲ್ಲಿದ್ದರೆ ಜೀವನ ಅತ್ಯಂತ ಸಂತೋಷದಾಯಕವಾಗಿರುತ್ತೆ ಎನ್ನುವ ಮಾತಿನೊಂದಿಗೆ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.